ಎಲ್ಲರಿಗೂ ನಮಸ್ಕಾರ. ಇವತ್ತು ಬಸವೇಶ್ವರ್ ಕಾಲೋನಿ, GULBARGA Basaveshwar colony, MG road, ಹೆಸರಿಗೆ MG road. ನಾನು ಕೂಡ ನನ್ನ ಮನೆ ಇಲ್ಲೇ MG ರೋಡಿಗೂ ಇದೆ. ನಾನು ಆಳಂದ್ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಕೆಲಸ ಮಾಡಿದ್ದ, ಡೈಲಿ ವರ್ಕ್ ಕೂಡ ನಮ್ದು ಅಲ್ಲೇ ಇದೆ. ಆದರೂ ಕೂಡ ನಮ್ಮ 50 ವರ್ಷದಿಂದ, ಇವತ್ತಲ್ಲ ನಿನ್ನೆ ಅಲ್ಲ, 50 ವರ್ಷದಿಂದ MG ರೋಡಲ್ಲೇ ಇರ್ತೀವಿ ನಾವು. ಇವತ್ತು ನಮ್ಮ ಒಂದು ವೆಲ್ಫೇರ್ ಪಾರ್ಟಿಯಿಂದ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ನಾವು ಯಾರೂ ಮಾಡಬೇಕಾಗಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ಎಲೆಕ್ಷನಲ್ಲಿ ಓಟ್ ತಗೋತೀರಾ, ಗೆದ್ದಿತೀರಾ, ನಿಮ್ಮ ಕ್ಯಾಂಡಿಡೇಟ್ಗಳನ್ನು ಮನೆಯಲ್ಲಿ ಮಲ್ಕೋಕ್ ಬಿಡ್ತೀರಾ, ಇಲ್ಲಾಂದ್ರೆ ಲೂಟಿ ಮಾಡಕ್ಕೆ ಬಿಡ್ತೀರಾ. ಕಾರ್ಪೊರೇಷನ್ದಲ್ಲಿ ಮೇನ್ ಒಂದೇ ಮಾತು, ನೀವೆಲ್ಲ ಕಾರ್ಪೊರೇಟರ್ಗಳ ಕೆಲಸ ಏನು, ಇದೆಲ್ಲ ಬಂದು ನೋಡಬೇಕು, ಗುಂಡಿಗಳು ಮುಚ್ಚಬೇಕು, ಇದು ನಿಮ್ಮ ಕೆಲಸ. ನೀವು ಮಾಡ್ಲಾರ್ದಕ್ಕೆ ಈ ಥರ ಸಂಸ್ಥೆಯವ್ರು ಮಾಡ್ತಾ ಇದ್ದಾರೆ, ಡಿಪಾರ್ಟ್ಮೆಂಟ್ದವ್ರು ಬಂದು ನಿಂತ್ಕೋತಾ ಇದ್ದಾರೆ. ಇದಕ್ಕೆಲ್ಲ ಹೊಣೆಗಾರರು ಯಾರು? ನೀವೇ. ನೀವು ಎಲೆಕ್ಷನಲ್ಲಿ ಓಟ್ ತೊಗೊಂಡು ಗೆದ್ದಿತೀರಿ, ಹಫ್ತಾ ತಿಂತೀರಿ, ಕರಪ್ಷನ್ ಕರಪ್ಷನ್ ಕರಪ್ಷನ್. ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಕರಪ್ಷನ್ ಬಿಟ್ಟರೆ ಜಿಲ್ಲಾನೂ ಉದ್ಧಾರ ಆಗುತ್ತೆ, ತಾಲೂಕನ್ನು ಉದ್ಧಾರ ಆಗುತ್ತೆ. ಅದಕ್ಕೆ ಇವತ್ತು MG ರೋಡಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಜನ ಈ ಗುಂಡಿಗಳಿಂದ ತೊಂದರೆಯಲ್ಲಿದ್ದರು, ಬೀಳ್ತಾ ಇದ್ದಾರೆ. ಎಷ್ಟೊಂದು ಜನ ಮೊನ್ನೆ ಕೂಡ ನಾನು ಬರಬೇಕಾದ್ರೆ ಸಾಯಂಕಾಲ ಫುಡ್ ಝೋನಿಂದ ಮುಂದೆ ಬಂದಾಗ ಒಂದು ಹುಡುಗ ಬೈಕಲ್ಲಿ ಗುಂಡಿಯಲ್ಲಿ ಬಿದ್ದ. ನಾವೇ ಕಡೆ ಕೆಳಗಡೆ ಇಳಿಸಿ ಎತ್ವಿ. ಅಂದ್ರೆ ನಾನೇ ಹೇಳ್ದೇನು, ಯಾರು ಇರ್ತಾರೆ ಯಾರು ಇರಲ್ಲ, ಹೆಣ್ಮಕ್ಳು ಇರ್ತಾರೆ, ಮಕ್ಳು ಇರ್ತಾರೆ, ಎಲ್ಲರೂ ಇರ್ತಾರೆ. ಅದಕ್ಕೆ ಫಸ್ಟು ನೀವು ಈ ಥರ ಗುಂಡಿ ಕಡೆ ಗಮನ ಕೊಡಿ. ಗಮನ ಕೊಟ್ಟರೆ ನಮ್ಮ ಜಿಲ್ಲಾ ಉದ್ಧಾರ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮುಂದಿನ ದಿನಗಳಲ್ಲಿ ಬೇಗ ಗುಂಡಿ ಭರ್ತಿ ಆಗಿಲ್ಲ ಅಂದರೆ, ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂದರೆ, सब वेलफेयर पार्टी वाले सब मिलके ಹೋರಾಟ करते, आगे दिन ये मौका आने मत दे दीजिए. ನಮಸ್ಕಾರ.
ಸರ್, ಸಮಸ್ಯೆ ರೋಡಿನ ಭಾಳ ತೊಂದರೆ ಅದ ಸರ್ ಎಲ್ಲರಿಗೆ. ಹಾಂ, ಈಗ ಮಳೆ ಬಂತ ಫುಲ್ ನೀರು ಬರ್ತಾವೆ ಸರ್ ಎಲ್ಲರ ಮನ್ಯಾಗ. ಹಾಂ, ನೀರು ಬಂತಾವೆ ಸರ್ ಮನೆಯಲ್ಲಿ. ಮೊನ್ನೆ ಇಲ್ಲ 1 ಫೀಟ್ ನೀರು ನಿಂತಾವೆ ಸರ್ ಮನ್ಯಾಗ. ಬ್ಯಾಳೆ ಅಕ್ಕಿ ಎಲ್ಲ ತೊಯ್ದವೆ ನಮ್ಮ. ರಾಷನ್ ಕೊಡ್ತಾರೆ ಸರ್ ಪರಿಹಾರ ನಮ್ಗೆ. ಹಾಂ, ಮಾಡ್ತೀನವ್ರು ನಾವು ಕೆಲಸ ಮಾಡಿ. ಹಾಂ, ಮನ್ಯಾಗ ಪೂರ ನಾಲಿ ನೀರು ಚಂಬರ್ ಪ್ಯಾಕ್ ಮಾಡಿ ನೀರು ಮನ್ಯಾಗ ಬಿಟ್ಟಾರೆ. ಹ್ಯಾಂಗೆ ಮಾಡ್ಬೇಕು ಸರ್ ನಾವು ಮುಂದೆ? ಈ ರೋಡ್ ಕೆಳ ಸ್ಟ್ರೈಕ್ ಮಾಡೋಣ ಮಾಡ್ತೀನಿ ಸರ್ ಅಂತಾರೆ, ಟೂ ಪೊಲೀಸ್ ಕೆಲಸ ಮಾಡಿ ಹೋಲ್ಕತ್ತಾರೆ ಬರೀ. ಹಾಂ, ನೀರು ತೆಗಿಲಾಗ್ಯದ ಸರ್ ಯಾರು ನಾಲೆ ಒಟ್ಟು ಕನೆಕ್ಷನ್ ಸರ್ ಎಲ್ಲಿ. ಹ್ಯಾಂಗೆ ಮಾಡ್ಬೇಕು ಸರ್ ನಾವು ಬಡ
ನಿಮ್ಗೆ ಇಷ್ಟೆಲ್ಲ ತಕ್ಲೀಫ್ ಅದ, ಯಾರಿಗಾದ್ರೂ ಹೋಗಿ ಭೇಟಿಯಾಗಿ?
ಬೆಟ್ಟಿಗ ಸರ್ ಹೋದ ಸಾರಿ ಮೇಯರ್ ಆಗಿರೋದು ಅವ್ರು ಬಂದು ನೋಡಿ ಹೋಗ್ಯಾರ. ಹಾಂ, ಮೇಯರ್ ಬಂದು ಹೋಗ್ಯಾರ ಸರ್. ಏನು ಮಾಡ್ತೀನಿ ಅಂತಾರೆ ಸರ್, ಎಲ್ಲ ಒಬ್ಬರು ಇದು ಮಾಡ ಕೇರ್ಲೆಸ್ ಮಾಡತ್ತಾರ ಸರ್ ರೋಡಿಗೆ. ಹಾಂ, ಮನೇಲಿ ನೀರು ಹೋಲ್ಕತ್ತದ ಸರ್. ಮೊನ್ನೆ ಮಳೆ ಬಂದು ಪೂರಾ ನೀರು ಹೋಗಿ ಎಲ್ಲ ಮನೆ ಅಕ್ಕಿ ಪಿಕ್ಕಿ ಎಲ್ಲ ತೊಯ್ದೋಗ್ಯಾವ ಸರ್. ಅಕ್ಕಿ ಅನ್ನ ನಮ್ಮ ಊಟ ಮಾಡಿ ಅಣಂಜ ತೊಯ್ದೋಗ್ಯಾರ. ಏನು ಮಾಡ್ಬೇಕು ಸರ್ ನಾವು? ಯಾರಿಗೆ ಹೇಳ್ಬೇಕು ತಪ್ಪಲಿ?
ನಿಮ್ ಡಿಮ್ಯಾಂಡ್ ಏನದ ಸರ್?
ಹಾಂ, ನಮಗೇನಿಲ್ಲ ಸರ್ ಡಿಮ್ಯಾಂಡು, ರೋಡ್ ಸ್ವಚ್ಛ ಮಾಡ್ಬೇಕು, ರೋಡ್ ಕ್ಲೀನ್ ಮಾಡ್ಬೇಕು ಸರ್.
ಅಲ್ಲಿ ಇದು ರೋಡ್ ಖರಾಬಾಗಿ ಅಟ್ಲೀಸ್ಟ್ ಈಗ ಒಂದು ಎರಡು ಎರಡೂವರೆ ವರ್ಷ ಆಯಿತು. ಈ ಮಳೆಗಾಲದಲ್ಲಿ ಡೈಲಿ 2-3 ಆಕ್ಸಿಡೆಂಟ್ ಆಗ್ತಾ ಇದೆ. ಅಟ್ಲೀಸ್ಟ್ ಈ ಸೀಸನ್ನಲ್ಲಿ 20ರಿಂದ 30 ಸಿವಿಯರ್ ಆಕ್ಸಿಡೆಂಟ್ಸ್ ಆಗಿದ್ದಾವೆ ಬಿದ್ದು ಬಿದ್ದು. ಯಾರೂ ಏನೂ ಕೇಳ್ತಿಲ್ಲ.
ಇಲ್ಲಿ ಗವರ್ನೆನ್ಸ್ನೂ ಇಲ್ಲ, ಅಪೋಸಿಷನ್ನೂ ಇಲ್ಲ, ಯಾರೂ ಏನೂ ನೋಡ್ತಾ ಇಲ್ಲ, ಯಾರೂ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ. ಇವತ್ತು ಒಳ್ಳೇದೇನಂದರೆ ಇವತ್ತು ಇವರು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದವರು ಅಟ್ಲೀಸ್ಟ್ ವೆಲ್ಫೇರ್ ಮಾಡೋಕ್ಕೆ ಹೊರಟಿದ್ದಾರೆ. ಇವರಿಗೆ ಸಪೋರ್ಟ್ ನಾವು ಮಾಡ್ತೀವಿ ಇಲ್ಲಿ ಜನ. ಯಾಕಂದರೆ ಇದು ರೋಡ್ಸ್ ಮಾಡೇಬೇಕು. ಇದು ರೋಡ್ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಸಂತ್ರಾಸವಾಡಿಲಿಂದ ಆದರ್ಶ್ ನಗರ್ವರೆಗೆ MG garden ಮಾಡಿಬಿಡಿ. ರೋಡ್ ಮಾಡಿಲ್ಲ ಅಂದರೆ ಗಿಡ ನೆಟ್ಟು ಗಾರ್ಡನ್ ಮಾಡಿಬಿಡಿ, ರೋಡ್ ಮಾಡೋಕ್ಕಾಗಿಲ್ಲ ಅಂದರೆ.